ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informhuduga channel. ಇವತ್ತು ನಾನು ನಿಮ್ಗೆ ಏನು ತಿಳ್ಸೋಕೆ ಬಂದೀನಿ ಅಂದರೆ, ಹೋದ ತಿಂಗಳದು ಈ ತಿಂಗಳದು ಇನ್ನೂ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ, ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ ಫ್ರೆಂಡ್ಸ್. ಮತ್ತು ಇದರಲ್ಲಿ ಯಾವುದೇ ರೀತಿ ಸುಳ್ಳು ಮಾಹಿತಿ ಇರಲ್ಲ ಫ್ರೆಂಡ್ಸ್. ಈಗಾಗಲೇ ಒಳ್ಳೆ ಮಾಹಿತಿಯನ್ನು ಸಹ ನೀಡಿದ್ದೀನಿ. ಅದೇ ರೀತಿ ಈ ವಿಡಿಯೋದಲ್ಲೂ ಒಳ್ಳೆ ಮಾಹಿತಿ ಇರುತ್ತೆ, ನಿಜವಾದ ಮಾಹಿತಿ ಆಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಯಾಕೆ ಬಂದಿಲ್ಲ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಏನಂದರೆ ಟೆಕ್ನಿಕಲ್ ಇಶ್ಯೂ ಇತ್ತು DBT push ಮಾಡೋದಕ್ಕೆ, ಅದಕ್ಕೋಸ್ಕರ ಅಮೌಂಟ್ ಹಾಕೋಕ್ಕಾಗಲಿಲ್ಲ. ನಾವೀಗಾಗಲೇ ಯುವ ನಿಧಿದು ಎಲ್ಲ ಸ್ಕೀಮಿಂದ ಅಮೌಂಟ್ ಹಾಕಿವಿ. ಅದನ್ನೆಲ್ಲ ಹಾಕಿದ ಮೇಲೆ ಶಕ್ತಿ ಯೋಜನೆ ನಡೆಸಿದ ಮೇಲೆ ಈ ಸ್ಕೀಮ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇನ್ನು 5 ವರ್ಷ ನಾವು ಅಧಿಕಾರದಲ್ಲಿದ್ದರೆ 5 ವರ್ಷವೂ ಸಹ ಈ ಸ್ಕೀಮ್ ಇರುತ್ತೆ ಅಂತೇಳಿ ಸಹ ಇವರು ಹೇಳಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ನೀವು ಇದ್ರ ಬಗ್ಗೆ ಗಾಬರಿ ಆಗೋದು ಬೇಡ. ಯಾವಾಗ ಬರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಕೊನೆಯ ತನಕ ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಈಗ ಗೃಹಲಕ್ಷ್ಮಿ ಅಮೌಂಟು ಈ ತಿಂಗಳದು ಅಂದರೆ ಜುಲೈ ತಿಂಗಳದು, ಹೋದ ತಿಂಗಳದು, ಜೂನ್ ತಿಂಗಳದು ಅಮೌಂಟ್ ಬಂದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಟೆಕ್ನಿಕಲ್ ಇಶ್ಯೂ ಆಯಿತು DBTಯಿಂದ, ಅದಕ್ಕೆ ಬಂದಿಲ್ಲ. ಈ ತಿಂಗಳು ಈಗಾಗಲೇ ನಿಮಗೆ ಗೊತ್ತಿಲ್ಲ, ನಾವು ಇರೋದು ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ. ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ ಈಗಾಗಲೇ 2 ದಿನದಿಂದ ಅಮೌಂಟು ಕ್ರೆಡಿಟ್ ಆಗ್ತಾ ಇರೋದು. ನಮ್ಮ ಮನೆಯಲ್ಲಿ ಈಗಾಗಲೇ ಕ್ರೆಡಿಟ್ ಆಗಿದೆ. ಇನ್ನು ಮುಂದೆ ಎಲ್ಲರೂ ನಮ್ಮಲ್ಲಿ ಈಗ ಒಂದು 20% ಬಂದಿದೆ ನಮ್ಮೂರಲ್ಲಿ. ಇನ್ನು 80%ಗೂ ಸಹ ಇನ್ನು 4-5 ದಿನದಲ್ಲಿ ಬರ್ಬೋದು. ಅವ್ರು ಹೇಳಿದಂತೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದಂತೆ ಇನ್ನು 8ರಿಂದ 10 ದಿನಗಳೊಳಗಾಗಿ ಪೂರ್ಣವಾಗಿ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ಎಲ್ಲದು ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಸ್ಕೀಮಿಂದ ಅಮೌಂಟ್ ಬರುತ್ತೆ. ಹಾಗಾಗಿ ನಿಮ್ಮದು ಯಾವ ಡಿಸ್ಟಿಕ್ಕು, ನಿಮಗೆ ಅಮೌಂಟ್ ಬಂದಿದೆಯಾ ಬಂದಿಲ್ವಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮದಂತೂ ಬಂದಿದೆ. ಹಾಗಾಗಿ ನಿಮ್ಮದು ಇನ್ನು ಈ ತಿಂಗಳು ಮುಗಿಯೋದ್ರೊಳಗೆ ನಿಮಗೆ ಅಮೌಂಟು ಆಲ್ಮೋಸ್ಟ್ 60ರಿಂದ 80% ಬರುತ್ತೆ ಫ್ರೆಂಡ್ಸ್. ಇನ್ನು 20% ಜನಕ್ಕೆ ಮುಂದಿನ ತಿಂಗಳು ಬರ್ಬೋದು. ಹಾಗೆ ಈಗ ಒಂದೇ ಸತಿ 4000 ಅಮೌಂಟ್ನು ಸಹ ಹಾಕ್ಬೋದು, ಅಥವಾ ತಿಂಗಳ ತಿಂಗಳ 2 ಕಂತಲ್ಲಿ 2-2 ಸಾವಿರ ಹಾಕ್ಬೋದು. ನಮಗೆ ಒಂದು ಕಂತಿನ ಮಾತ್ರ 2000 ಅಮೌಂಟ್ ಬಂದಿದೆ. ಅದಕ್ಕೋಸ್ಕರ ಈಗ 2 ತಿಂಗಳದ್ದು ಈ ತಿಂಗಳು 2000 ಹಾಕಿ, ಮುಂದಿನ ತಿಂಗಳು ಫಸ್ಟ್ ವೀಕಲ್ಲಿ 2000 ಹಾಕಿ, ಆ ತಿಂಗಳದ್ದು ಎಂಡಿಗೆ ಇನ್ನು 2000 ಹಾಕಿ ಇದನ್ನು ರೆಡಿ ಮಾಡ್ತಾರೆ ಅಂತೇಳಿ ಒಂದು ಮಾಹಿತಿ ಇದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡಿದೆ ಅರ್ಜೆಂಟಾಗಿ, ನಿಮಗೆ ತಿಳಿಲಿ ಗೃಹಲಕ್ಷ್ಮಿ ಯೋಜನೆ ಯಾಕೆ ಬಂದಿಲ್ಲ ಅಂತೇಳಿ ಕೆಲವು ಜನ ಮಾಹಿತಿ ಕೇಳ್ತಾ ಇದ್ರೆ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ friends. Thank you for watching. Please subscribe ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್.